ಒಂದ್ಸರಿ ಯಾವ್ದೋ ಒಂದ್ ವಿಷಯಕ್ಕೆ ಸುಳ್ಳು ಹೇಳ್ಬಿಟ್ಟೆ, ಅದು ಅವಳಿಗೆ ಹೆಂಗೋ ಗೊತ್ತಾಗೋಯ್ತಪ್ಪ. ಒಂದಿನ ಪೂರ್ತಿ ಮಾತೇ ಆಡಿಲ್ಲ.
ಅಯ್ಯೋ,
ಇನ್ನೇನ್ ಮಾಡೋದು, ರಾಜಿ ಆಗ್ಬೇಕಲ್ಲ. ನನ್ ಪುಣ್ಯಕ್ಕೆ ಇಬ್ರು ಲವರ್ ಸಿಕ್ಕಿದ್ರು, ಎತ್ತಾಕೊಂಡೋಗಿ ರಾಜಿ ಮಾಡ್ಕೊಂಡ್ಬಿಟ್ಟೆ. ರಚ್ಚೋ ರಚ್ಚೋ ಪ್ಲೀಸ್ ಕಣೋ ರಚ್ಚೋ, ಇನ್ಯಾವತ್ತೂ ಸುಳ್ಳು ಹೇಳಲ್ವಾ ಪ್ಲೀಸಾ? ಏ ಇನ್ಯಾವತ್ತೂ ಸುಳ್ಳು ಹೇಳಲ್ಲ, ಇದೊಂದೇ ಒಂದ್ಸರಿ ಕ್ಷಮಿಸ್ಬಿಡೋ ಪ್ಲೀಸ್ ಕಣೋ ರಚ್ಚೋ. ನೋಡು ನಾನು ನಿನ್ಗೋಸ್ಕರ ಏನ್ ತಂದಿದ್ದೀನಿ.
ಏನದು?
ಹ್ಮ್, ಒಂದು ನೀನು, ಒಂದು ನಾನು. ಇದು ಅಚ್ಚು, ಇದು ರಚ್ಚು, ಇವೆರಡು ಒಂದನ್ನೊಂದು ಬಿಟ್ಟಿರ್ಬಾರ್ದಂತೆ, ಯಾವಾಗ್ಲೂ ಜೊತೆಲಿರ್ಬೇಕಂತೆ. ಅಕಸ್ಮಾತ್ ಬೇರೆ ಮಾಡಿದ್ರೆ ಸತ್ತೋಗತ್ತಂತೆ. ಹ್ಮ್, ನಾನು ಅಷ್ಟೇ ಕಣೆ, ನೀನ್ ನನ್ನ ಜೊತೆಲಿಲ್ಲ, ನನ್ನ ಜೊತೆಲಿ ಮಾತಾಡ್ಲಿಲ್ಲ ಅಂದ್ರೆ ಸತ್ತೋಗ್ಬಿಡ್ತೀನಿ.
ಏ, ಹಂಗೆಲ್ಲ ಮಾತಾಡ್ಬೇಡ, ಕೊಡು.
ಹ್ಮ್ ಹ್ಮ್
ಆದ್ರೆ ಇನ್ನೊಂದ್ಸತಿ ಸುಳ್ಳು ಹೇಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಏ
<laughs> ಹೀಗೆ ಖುಷಿ ಖುಷಿಯಾಗಿ ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಮುದ್ದು ಮಾಡ್ಕೊಂಡು <laughs> ಅವಳು ನನ್ನನ್ನು ಲವ್ ಮಾಡ್ತಾ, ನಾನು ಅವಳನ್ನ ಲವ್ ಮಾಡ್ತಾ ಹೆಂಗಿದ್ವಿ ಗೊತ್ತಾ? ಅಚ್ಚು ರಚ್ಚು ಲವ್ ಸ್ಟೋರಿಲಿ ವಿಲನೇ ಇರ್ಲಿಲ್ಲ ಬ್ರದರ್. ಆದ್ರೆ ಅವತ್ತೊಂದಿನ
ಏ ಓಕೆ ಓಕೆ, ಹೋಗು, ಬೇಡ ನನಗೆ.
ಸರಿ ಸರಿ ಸಾರಿ ಸಾರಿ ಸಾರಿ,
ಮೀನ್ ಕೊಡು.
ಹಂಗಾದ್ರೆ ಪಪ್ಪಿ ಕೊಡು.
ಇಲ್ಲ,
ಬೇಡ ಹೋಗು.
Okay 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 okay.
ಏ ರಚ್ಚು,
ಒಂದ್ ನಿಮಿಷ ಬಂದೆ ಅಜ್ಜು,
ಹೋಗಪ್ಪ.
ಫುಲ್ ತಿನ್ಬೇಡ.
ಹ್ಮ್, ಯಾರು?
ಹಲೋ, ಹಾಯ್ ಪಪ್ಪ, ಸೂಪರ್ ಆಗಿದ್ದೀನಿ.
ಹೇಗಿದ್ಯಾ ಮಗಳೇ? ಎಲ್ಲ ಇದೆಯಾ?
ಅದು ಇಲ್ಲೇ ಫ್ರೆಂಡ್ ಜೊತೆ ಇದ್ದೀನಿ ಪಾಪ. ಯಾಕೆ ಪಾಪ?
ಏನಿಲ್ಲ ಮಗಳೇ, ನಿನ್ ಜೊತೆ ಒಂದು ವಿಷಯ ಮಾತಾಡ್ಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಹೇಳಿಪಾ.
ಹೇಗಿದ್ರು ನಿನ್ನ ಎಕ್ಸಾಮ್ ಮುಗೀತಲ್ಲ ಕಂದ, ನಿನಗೆ ಮದುವೆ ಮಾಡ್ಬಿಡೋಣ ಅನ್ಕೊಂಡೆ.
ಹ್ಮ್
ಸೂಪರ್ ಆಗಿರೋ ಹುಡುಗನ್ ನೋಡಿದೀನಿ. ನೀನ್ ಯಾವಾಗ ಬರ್ತೀಯಾ ಹೇಳು. ನೀನು ಬರ್ತಿದ್ದ ಹಾಗೆ ಒಳ್ಳೆ ದಿನ ನೋಡಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ಬಿಡ್ತೀನಿ.
ಪಾಪ ಅದು ಹಂಗಲ್ಲಪ್ಪ, ನಾನಿನ್ನೂ ಹಂಗಲ್ಲಮ್ಮ. ಅಮ್ಮ ಅಮ್ಮ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಹಂಗಲ್ಲಮ್ಮ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಅಲ್ಲ ಅಮ್ಮ, ಪ್ಲೀ ಅಮ್ಮ ಅಮ್
ಯಾಕೆ ರಚ್ಚು, ಏನಾಯ್ತು?
ಅಚ್ಚು, ನಾಳೆ ನಾನು ನೀನು ಮದ್ವೆ ಆಗ್ಬಿಡೋಣವಾ?
ಮದ್ವೆನಾ? ಇಷ್ಟು ಬೇಗನಾ? ಇಷ್ಟು ಬೇಗ ಮದ್ವೆ ಆದ್ರೆ ಚೆನ್ನಾಗಿರಲ್ಲ ಕಣೆ. ನಾನು ಇನ್ನು ಕೆ ಜಿ ಗಟ್ಲೆ ಕನ್ಸು ಕಟ್ಕೊಂಡು ಬೆಟ್ಟದಷ್ಟು ಲವ್ ಮಾಡ್ಬೇಕು. ಹಾರ್ಟ್ ಶೇಪಲ್ಲಿ ಒಂದ್ ಮನೆ ಕಟ್ಟಿ ಅದಕ್ಕೆ ನಿನ್ನ ಹೆಸರಿಡ್ಬೇಕು. ಖಾಲಿ ರೋಡಲ್ಲಿ ನನ್ನ ಕನ್ಸುಗಳ ಬಗ್ಗೆ ಮಾತಾಡ್ಕೊಂಡು ಲೋಕಲ್ ಆಗಿ ವಾಕ್ ಮಾಡ್ಬೇಕು. ಈ ಅರ್ಜುನ್ಗೆ ಇನ್ನು ಬಿಜಾನ್ ಡ್ರೀಮ್ಸ್ ಇದೆ. ನೀನ್ ಇಷ್ಟು ಬೇಗ ಮದ್ವೆ ಆಗು ಅಂದ್ರೆ ನಂಗೆ ಬೇಜಾರಾಗುತ್ತೆ ರಚ್ಚು. ಇನ್ನೂ ಒಂದೆರಡು ವರ್ಷ ಆರಾಮಾಗಿ ಲವ್ ಮಾಡೋಣ. ನನ್ನ ಲವ್ ನಿಂಗೆ ಯಾವಾಗ ಜಾಸ್ತಿ ಆಗಿದೆ ಅನ್ಸುತ್ತೋ ಅವತ್ತೇಳು, ಲವ್ ಮಾಡೋದು ನಿಲ್ಸ್ಬಿಟ್ಟು ತಾಳಿ ಕಟ್ಬಿಡ್ತೀನಿ. ಅದು ಸ್ಪಾಟ್ ಅಲ್ಲಮ್ಮ, ನಾವು ಗೊತ್ತಲ್ಲ.
ಅಚ್ಚು, ನಿಂಗೆ ಸ್ವಲ್ಪನಾದ್ರೂ ಸೀರಿಯಸ್ನೆಸ್ ಇಲ್ವಾ? ನೀನ್ ಇದೇ ತರ ಲವ್ ಮಾಡ್ಕೊಂಡಿದ್ರೆ ನಮ್ಮಪ್ಪ ಬೇರೆಯವ್ರ ಕೈಯಲ್ಲಿ ತಾಳಿ ಕಟ್ಸಿ ನಾನು ಕಳ್ಸ್ಬಿಡ್ತಾರೆ, ಓಕೆನಾ?
ಹ್ಮ್, ನೀನ್ ಯಾರನ್ನ ಪ್ರೀತಿ ಮಾಡ್ತಾ ಇದೀಯ ಅಂತ ಗೊತ್ತಾ ನಿಂಗೆ? ಅರ್ಜುನ್ನ ರಚ್ಚು. ನೋಡು, ಈ ತೋಳಲ್ಲಿ ತಾಕತ್ತಿರೋ ತನಕ ನಿನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ವೇ? ನಾನಿದ್ದೀನಿ ತಾನೆ.
ನೀನ್ ಹೇಳ್ತೀಯ ಏನೂ ಆಗಲ್ಲ ಅಂತ, ಆದ್ರೆ ನಮ್ಮ ಅಪ್ಪನ ಕೈಯಲ್ಲಿ ಎಲ್ಲ ಆಗತ್ತೆ ಅಚ್ಚು. ನಿನಗೆ ಗೊತ್ತಾ, ನಮ್ಮಪ್ಪ ನನ್ನ ಮದ್ವೆ ಮಾಡ್ಸಕ್ಕೆ ಆಲ್ರೆಡಿ ಒಂದ್ ಹುಡುಗ ನೋಡಿದಾರಂತೆ. ನೆಕ್ಸ್ಟ್ ವೀಕ್ ನಾನು ಹೋಗ್ತಿದ್ದ ಹಾಗೆ ಎಂಗೇಜ್ಮೆಂಟ್ ಅಂತೆ. ನಾ ಯಾಕಚ್ಚು ಸುಮ್ನಾಗ್ಬಿಟ್ಟೆ? ನನ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ವಾ?
ಏಯ್ ರಚ್ಚು, ನಿನ್ನನ್ನು ಪ್ರೀತಿ ಮಾಡಿದ್ದೆ ಕೊನೆ ತನಕ ನಿನ್ ಜೊತೆಲಿರೋಣ ಅಂತ ಕಣೆ. ಅಂಥದ್ರಲ್ಲಿ ನಿನ್ ಮದ್ವೆ ಆಗೋಣ ಅಂದ್ರೆ ಬೇಡ ಅಂತೀನ ರಚ್ಚು. ಎಲ್ಲಿ ಯಾವಾಗ ಬಂದು ತಾಳಿ ಕಟ್ಬೇಕೇಳು, ಅಲ್ಲೇ ಬಂದು ಕಟ್ತೀನಿ.
ಹಾಗಾದ್ರೆ ನಾಳೆನೇ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋಣ ಅಚ್ಚು?
ಹ್ಮ್, ನೀನ್ ಹೆಂಗ್ ಹೇಳ್ತೀಯೋ ಹಂಗೆ. ಎನಿ ಟೈಮ್ ಈ ಅಚ್ಚು ಯಾವಾಗ್ಲೂ ರೆಡಿ ಇರ್ತಾನೆ.
ನಾಳೆ ಹತ್ತು ಗಂಟೆಗೆ ರಿಜಿಸ್ಟರ್ ಆಫೀಸ್ ಹತ್ರ ನಿನ್ ರಚ್ಚು ಕೂಡ ರೆಡಿ ಇರ್ತಾಳೆ. ಬಾಯ್.
See you. ಏನ್ Rachchu?
I love you.
I love you too.
Bye.
Hmm.